ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಇವತ್ತು ಇನ್ನೊಂದು ಕಗ್ಗವನ್ನ ತೆಗೆದುಕೊಂಡು ನಿಮ್ಮ ಮುಂದೆ ಬಂದೀನ್ರಿ. ಆ ಕಗ್ಗ ಆ ನಮ್ಮೆಲ್ಲರ ಆ ಹಾಗೆ ಹಾಗೆ ನೋಡಿದ್ರೆ ಇಡೀ ಮಂಕುತಿಮ್ಮನ ಕಗ್ಗವೇ ನಮ್ಮ ಜೀವನ ಜೀವನಕ್ಕೆ ಬಹಳ ಹತ್ರ ಅದ್ರಿ. ಅದ್ರಾಗ ಈ ಕಗ್ಗ ಹೆಂಗದ ಅಂತಂದ್ರ, ಮನುಷ್ಯನ ಬೇರೆ ಬೇರೆ ಆಸೆಗಳನ್ನ, ಮನುಷ್ಯನಿಗೆ ಬೇಕಾದಷ್ಟು ಆಸೆಗಳಿರ್ತಾವ್ರಿ ಈ ಜೀವನದಾಗ, ಜಗತ್ನಾಗ. ಆ ಆಸೆಗಳನ್ನ ನಾವು ಈಡೇರಿಸ್ಕೊಳ್ಳೋ ಸರಿನೋ ತಪ್ಪೋ, ಅಥವಾ ಆಸೆಗಳನ್ನ ಬೆನ್ನತ್ತಿ ಹೋಗೋದು ಆ ಎಷ್ಟ್ರ ಮಟ್ಟಿಗೆ ಸರಿ, ಅದು ಏನು ಮಾಡ್ಬೇಕು, ಆಸೆಗಳ ಆಸೆಗಳನ್ನ ನಾವು ಮತ್ತ ಯಾವ ರೀತಿ ಹಂಗಾರ ಯಾವುದೇ ಎಲ್ಲ ಆಸೆಗಳನ್ನು ಹಿಡಿದಿಟ್ಕೊಂಡ್ಬಿಡ್ಬೇಕೇನೋ, ಯಾವ ಆಸೆಗಳನ್ನು ನಾವು ಪೂರೈಸ್ಕೊಳ್ಬಾರ್ದನೋ ಅಂತಂದು ಹೇಳಿ ಹಿಂಗ ಮನುಷ್ಯನಿಗೆ ಬೇಕಾದಷ್ಟು ಕಷ್ಟಗಳಿರ್ತಾವ, ಅಂದ್ರ ಮನುಷ್ಯನಿಗೆ ಬೇಕಾದಷ್ಟು ಪ್ರಶ್ನೆಗಳಿರ್ತಾವ್ರಿ. ಆ ಎಲ್ಲ ಪ್ರಶ್ನೆಗಳಿಗೂ ಡಿ ವಿ ಜಿ ಅವರು ಭಾರಿ ಸುಂದರವಾಗಿ ಈ ಕಗ್ಗದೊಳಗೆ ಉತ್ತರ ಹೇಳ್ಯಾರ್ರಿ. ಆ ಕಗ್ಗದ ನಾಲ್ಕು ಸಾಲುಗಳನ್ನು ನೋಡೋಣ. ಆ ಕಗ್ಗ ಹಿಂಗದ: ಈ ಜಗದ ಗಂಧ ಪರಿಪರಿ ಹಸಿವ ಕೆಣಕುತಿರೆ, ಭೋಜನವ ನೀಡೆನೆನೆ ಮನಸುಮ್ಮನಿಹುದೆ, ಸಾಜಗಳ ಕೊಲ್ಲೆನುವ ಹಠಯೋಗಕ್ಕಿಂತ ಸರಿ ರಾಜಯೋಗದುಪಾಯ ಮಂಕುತಿಮ್ಮ. ನೋಡ್ರಿ ಎಷ್ಟು ಅದ್ಭುತವಾಗಿ ಹೇಳ್ಯಾರ್ರಿ. ಆ ಬಹುಶಃ ಇದನ್ನ ಅಂದ್ರೆ ಏನು ಪರಿಹಾರ, ಆಸೆಗಳನ್ನ ಯಾವ ರೀತಿ ಪೂರೈಸ್ಕೋಬೇಕು, ಅಥವಾ ಆಸೆಗಳನ್ನ ಪೂರೈಸ್ಕೊಳ್ಳೋದು ಸರಿನೋ ತಪ್ಪೋ, ಅಥವಾ ಎಲ್ಲ ಆಸೆಗಳನ್ನು ಹಿಡಿದಿಟ್ಕೊಂಡ್ಬಿಡ್ಬೇಕೋ, ಈ ಒಂದು ಆ ಪ್ರಶ್ನೆಗೆ, ಮಹತ್ವವಾದಂಥ ಜೀವನದ ಪ್ರಶ್ನೆಗೆ ಡಿ ವಿ ಜಿ ಅವರು ಭಾರಿ ಚಂದಾಗಿ ಉತ್ತರ ಕೊಟ್ಟಾರ್ರಿ, ಭಾರಿ ಸೊಗಸಾಗಿ ಉತ್ತರ ಕೊಟ್ಟಾರ ಈ ಕಗ್ಗದೊಳಗ. ಒಂದೊಂದೇ ಸಾಲನ್ನ ಒಂದ್ ಸ್ವಲ್ಪ ವಿಸ್ತರಿಸ್ತಾ ಹೋಗೋದಾದ್ರ, ಈ ಜಗದ ಗನ್ ಈ ಜಗದ ಗಂಧ ಪರಿಪರಿ ಹಸಿವ ಕೆಣಕುತಿರೆ. ನೋಡ್ರಿ, ಈ ಜಗದ ಗಂಧ, ಈ ಜಗತ್ತು ಪರಿಪರಿ ಹಸಿವ ಕೆಣಕುತಿರೆ ಅಂದ್ರೆ ನಮ್ಮ ಹಸಿವು ಅಂತಂದ್ರೆ ಇಲ್ಲಿ ಇಂದ್ರಿಯಗಳಿಗೆ ಆ ಇಂದ್ರಿಯಗಳಿಗೆ ಆ ಇಂದ್ರಿಯಗಳ ಹಸಿವು ಅಂತಂದ ಹೇಳಿ ನಾವು ಅರ್ಥೈಸ್ಕೋಬೇಕ್ರಿ. ಅಂದ್ರ ಪಂಚೇಂದ್ರಿಯಗಳಾದಂಥ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ, ಅಂದ್ರ ಇಂದ್ರಿಯ ಸುಖಗಳು ಅಥವಾ ವಿಷಯ ಸುಖಗಳು, ಅದು ಪರಿಪರಿಯ ಹಸಿವ ಕೆಣಕುತಿರೆ. ಈ ಜಗತ್ನಾಗ ಹೆಂಗದ ಅಂದ್ರೆ ಮನುಷ್ಯನ ಇಂದ್ರಿಯಗಳಿಗೆ ಇಂದ್ರಿಯಗಳನ್ನ ಕೆಣಕುವಂತಹ ಎಲ್ಲ ವಸ್ತುಗಳು, ಎಲ್ಲ ವಿಷಯಗಳು ಈ ಜಗತ್ನಾಗ ಅವ್ರಿ. ಎಲ್ಲ ಇಂದ್ರಿಯಗಳನ್ನು, ನಮ್ಮ ಪಂಚೇಂದ್ರಿಯಗಳನ್ನ ಕೆಣಕಲಿಕ್ಕೆ ಏನೇನು ಬೇಕೋ ಈ ಜಗತ್ನಾಗ ಬೇಕಾದಷ್ಟದ. ಕಣ್ಣನ್ನು ಕೆಣಕಲಿಕ್ಕೆ ಸುಂದರವಾದಂತಹ ವಸ್ತುಗಳವ, ಏನೋ ನೋಡಿದ ಕೂಡಲೇ ಅದ್ ನನಗ್ ಬೇಕು, ಅಥವಾ ಇನ್ನೊಬ್ರು ಅಂಥ ಸುಂದರವಾದಂಥದ್ದು ಏನೋ ಒಂದನ್ನು ಮನ್ಯಾಗ ತಂದಿಟ್ಟಾರ, ನನಗೂ ಅದು ಬೇಕು. ಆಮೇಲೆ ಕಿವಿ ಹಿತವಾದದ್ದನ್ನೇ ಕೇಳಬೇಕು, ಅಥವಾ ನನಗೆ ಹಿತವಾದದ್ದನ್ನೇ ಕೇಳಬೇಕು, ನನಗೆಲ್ಲರೂ ಹೊಗಳ್ತಿರ್ಲಿ, ಏನೋ ಒಂದು ಈ ಥರ ಕಿವಿಗಿಂಪಾಗುವಂಥದ್ದು. ಕಣ್ಣು, ಕಿವಿ, ಇದೇ ಥರ ಮೂಗು, ಮೂಗಿ ಅಂದ್ರೆ ಒಳ್ಳೆಯ ಸುವಾಸನೆಯನ್ನ ಆಘ್ರಾಣಿಸ್ಬೇಕು, ಅದು ಮೂಗಿನ ಲಕ್ಷಣ ಯಾವಾಗಿದ್ರು. ನಾಲಿಗೆ ಒಳ್ಳೆಯದನ್ನೇ ತಿಂತಿರ್ಬೇಕು, ಅಂದ್ರೆ ಸವಿಸವಿಯಾದಂಥ ಊಟ ಬೇಕು. ಚರ್ಮ ಹಿತವಾದ ಸ್ಪರ್ಶವಿರಬೇಕು. ಹೀಗೆ ಪಂಚೇಂದ್ರಿಯಗಳನ್ನ ಕೆಣಕುವಂತಹ ಎಲ್ಲ ವಿಷಯ ಸುಖಗಳು, ಬೇಕಾದಷ್ಟು ವಿಷಯಗಳು ಈ ಜಗತ್ತಿನಾಗ ಬೇಕಾದಷ್ಟು ಅವರಿ ಪಂಚೇಂದ್ರಿಯಗಳನ್ನ ಕೆಣಕ್ತಾನೆ ಇರ್ತಾವ. ಹಂಗಾಗಿ ಈ ಜಗದ ಗಂಧ ಪರಿಪರಿ ಹಸಿವ ಕೆಣಕುತಿರೆ ಭೋಜನವ ನೀಡೆನೆನೆ ಮನ ಸುಮ್ಮನಿಹುದೆ. ಆದ್ರೆ ಈ ಜಗತ್ನಾಗ ಎಲ್ಲಾ ವಸ್ತುಗಳು ನಮ್ಮನ್ನ ಕೆಣಕ್ತಾನೆ ಇರ್ತಾವ. ಈ ಜಗತ್ತಿನ ಆಸೆ ಆಕಾಂಕ್ಷೆಗಳು, ಈ ಜಗತ್ತಿನ ಆಸೆ ಆಮಿಷಗಳು ಮನುಷ್ಯನನ್ನ, ಮನುಷ್ಯನ ಇಂದ್ರಿಯಗಳನ್ನ ಸದಾಕಾಲ ವಿಷಯ ಸುಖಗಳಿಗೆ, ವಿಷಯ ಸುಖಗಳತ್ತ ಹೋಗೋ ಹಂಗ, ಇಂದ್ರಿಯ ಸುಖಗಳನ್ನ ಪಡೆಯೋ ಹಂಗ ಕೆಣಕ್ತಾನೆ ಇರ್ತಾವ. ಆದ್ರ ಭೋಜನವ ನೀಡೆನೆನೆ ಮನಸುಮ್ಮನಿಹುದೇ, ಆದ್ರ ಭೋಜನ ಕೊಡಂಗಿಲ್ಲ. ಕೆಣಕ್ಲಿ, ಮನಸ್ಸನ್ನ ಕೆಣಕ್ಲಿ, ಎಲ್ಲಾ ವಿಷಯಗಳು, ಎಲ್ಲ ವಸ್ತು ಸುಖಗಳು, ಇಂದ್ರಿಯ ಇಂದ್ರಿಯ ಸುಖಗಳು ಮನಸ್ಸನ್ನ ಕೆಣಕ್ಲಿ. ಆದ್ರ ನಾನು ಮಾತ್ರ ಆ ಯಾವುದೇ ಇಂದ್ರಿಯಗಳಿಗೂ ಆ ಸುಖವನ್ನ ಅನುಭವಿಸ್ಲಿಕ್ಕೆ ನಾನು ಬಿಡಂಗಿಲ್ಲ. ಆ ಭೋಜನ, ಭೋಜನ ಅಂದ್ರೆ ಅದೇ ಇಂದ್ರಿಯ ಸುಖ. ಆ ಇಂದ್ರಿಯ ಸುಖವನ್ನ ಪಡೀಲಿಕ್ಕೆ ನಾನು ಬಿಡಂಗಿಲ್ಲ, ಮನುಷ್ಯ ಬಿಡಂಗಿಲ್ಲ ಅಂತಂದ್ರ ಸುಮ್ಮ ಸುಮ್ಮನಿಹುದೇ ಭೋಜನವ ನೀಡನೆನೆ ಮನ ಸುಮ್ಮನಿಹುದೇ ಕೇಳ್ತದನ್ರಿ. ಯಾಕಂದ್ರೆ ಇಂದ್ರಿಯ ಸುಖಗಳು, ವಿಷಯ ಸುಖಗಳು ಅಷ್ಟು ಅದರ ಸೆಳೆತ, ಅದರ ವ್ಯಾಮೋಹ, ಅದರ ಬಗ್ಗೆ ಮನುಷ್ಯನಿಗಿರ್ತಕ್ಕಂಥ ವ್ಯಾಕುಲತೆ ಅಷ್ಟು ಬಲವಾಗಿರ್ತದೆ, ಪ್ರಬಲವಾಗಿರ್ತದೆ ಅಂತಂದ್ರೆ ಅದರ ಸೆಳೆತವನ್ನ ತಪ್ಪಿಸ್ಕೊಳ್ಳಿಕ್ಕೆ ಆ ಸಾಮಾನ್ಯವಾದಂತಹ ಮನುಷ್ಯರಿಗೆ ಯಾರಿಗೂ ಸಾಧ್ಯನೇ ಇಲ್ರಿ. ನಮ್ಮಂತಹ ಸಾಮಾನ್ಯವಾದಂತಹ ಮನುಷ್ಯರಿಗೆ ಇಂದ್ರಿಯ ಸುಖಗಳ ಸೆಳೆತದಿಂದ ಪಾರಾಗೋದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ಭೋಜನವ ನೀಡೆನೆನೆ ಮನಸುಮ್ಮನಿಹುದೆ ಸಾಜಗಳ ಕೊಲ್ಲೆನುವ ಹಠಯೋಗಕ್ಕಿಂತ ಸರಿ ರಾಜಯೋಗದುಪಾಯ ಮಂಕುತಿಮ್ಮ. ನೋಡ್ರಿ, ಮೊದಲನೇ ಎರಡು ಸಾಲಿಗೆ ಉತ್ತರವಾಗಿ ಮತ್ತು ಈ ಪೂರ್ತಿ ಕಗ್ಗದ ಸಾರಾಂಶವಾಗಿ ಈ ಕೊನೆ ಎರಡು ಸಾಲುಗಳು ಬರ್ತಾವ್ರಿ. ಏನ್ ಮಾಡ್ಬೇಕು ಹಂಗಾದ್ರ? ಎಲ್ಲಾ ವಸ್ತು ಸುಖಗಳು, ವಿಷಯ ಸುಖಗಳು ಇಂದ್ರಿಯನ್ನ ಇಂದ್ರಿಯಗಳನ್ನ ಸೆಳೆ ಸೆಳಿಲಿಕತ್ತಾವ. ಆದ್ರ ಅದನ್ನ ನಾನು ಬ್ಯಾಡ ಅಂತಂದ್ರ ಸುಮ್ನೆ ಇರ್ತದೇನೋ? ಇಂದ್ರಿಯಗಳು ಇರಂಗಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು ಹಂಗಾದ್ರ ಅಂತಂದ್ರ ಸಾಜಗಳ ಕೊಲ್ಲೆನುವ ಹಠಯೋಗಕ್ಕಿಂತ ಸರಿ ರಾಜಯೋಗದುಪಾಯ ಮಂಕುತಿಮ್ಮ. ನೋಡ್ರಿ, ಸಾಜಗಳ ಕೊಲ್ಲೆನುವ ಸಹಜವಾದ ಆಸೆಗಳು ಮನುಷ್ಯನಿಗೆ ಏನೇನ್ ಇರ್ತಾವಲ್ರಿ, ಅವನ್ನೆಲ್ಲ ಕೊಂದು ಬಿಡು, ಅವನ್ನೆಲ್ಲ ನೀನು ಹತ್ತಿಕ್ಕು, ಅದನ್ನ ಯಾವ್ದನ್ನೂ ನೀನು ಅನುಭವಿಸ್ಬೇಡ, ಅದು ಯಾವ್ದನ್ನೂ ನಿನ್ನ ಇಂದ್ರಿಯಗಳಿಗೆ ಕೊಡಬೇಡ ಅನ್ನೋಕ್ಕಿಂತ ಸಾಜಗಳ ಕೊಲ್ಲೆನುವ ಹಠಯೋಗಕ್ಕಿಂತ ಸರಿ ರಾಜಯೋಗದುಪಾಯ ಮಂಕುತಿಮ್ಮ. ಅದಕ್ಕಿಂತ ಈ ಥರ ನಮ್ಮ ಆಸೆಗಳನ್ನೆಲ್ಲ ಮನಸ್ಸಿನಾಗೆ ಹತ್ತಿಕ್ಕಿ ಮನಸ್ಸಿನೊಳಗೆ ಅದುಮಿ ಅದುಮಿಟ್ಟುಕೊಂಡು ಬದುಕೋಕ್ಕಿಂತ ರಾಜಯೋಗದುಪಾಯವೇ ಸರಿ. ಅಂದ್ರೆ ಆಸೆಗಳನ್ನ ಅನುಭವಿಸು, ಭೋಗವನ್ನ ಅನುಭವಿಸು, ಆದ್ರೆ ಅದಕ್ಕೆ ಒಂದು ಇತಿ ಮಿತಿ ಅನ್ನೋದಿರ್ಬೇಕು. ಅದು ಧರ್ಮ ಮಾರ್ಗದಲ್ಲೇ ಆ ಆಸೆಯನ್ನ ಪಡೆಯುವಂಥದ್ದಾಗಿರ್ಬೇಕು. ಆಸೆಯನ್ನ ಪಡಿ ಅಥವಾ ಆಸೆಗಳನ್ನ ಪೂರೈಸ್ಕೋ, ಆದ್ರೆ ಅದು ಧರ್ಮ ಮಾರ್ಗದಲ್ಲಿರ್ಲಿ ಅಂತಂದು ಹೇಳಿ ಡಿ ವಿ ಜಿ ಅವರು ಭಾರಿ ಸುಂದರವಾಗಿ ಹೇಳ್ತಾರೆ. ಅಂದ್ರೆ ಮನುಷ್ಯನಿಗೆ ಆಸೆಗಳು ಸಹಜ, ಇಂದ್ರಿಯ ಸುಖಗಳನ್ನ ಮನುಷ್ಯ ಬಯಸುವುದು ಸಹಜ, ಅದ್ಯಾವುದೂ ತಪ್ಪಲ್ಲ. ಹಂಗಂತಂದೇಳಿ ಅದನ್ನೆಲ್ಲ ಸಹಜವಾದ ಆಸೆಗಳನ್ನ ಕೊಂದು ಬದುಕೋದು, ಕೊಂದು ಬದುಕುವ ಹಠಯೋಗನೂ ಸರಿಯಲ್ಲ. ಯಾಕಂದ್ರೆ ಆ ಸಹಜವಾದ ಆಸೆಗಳನ್ನೆಲ್ಲ ಮನುಷ್ಯ ಹತ್ತಿಕ್ಕೆ ಬಿಡ್ತಾನ, ಕೊಂದು ಬದುಕ್ತಾನ ಅಂದ್ರೆ ಏನ್ರಿ, ಆ ಆಸೆಗಳೆಲ್ಲ ಹೋದುವಂತ ಅರ್ಥ ಅಲ್ಲ. ಆಸೆಗಳನ್ನ ಈ ಸದ್ಯದ ಮಟ್ಟಿಗೆ ದೂರ ಮಾಡಿವಿ, ಆದ್ರ ಮನಸ್ನ್ಯಾಗ ಆ ಆಸೆಗಳು ಇನ್ನೂ ಪ್ರಬಲವಾಗಿ ಬೆಳಿತಾವ. ಎಷ್ಟೆಷ್ಟು ಆ ಇಂದ್ರಿಯಗಳಿಂದ ಆ ಆಸೆಗಳನ್ನ ನಾವು ದೂರ ಒಯ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಅಥವಾ ಇಂದ್ರಿಯಗಳಿಂದ ಇನ್ನೂ ಆ ಆಸೆಗಳನ್ನ ದಮನ ಮಾಡ್ಲಿಕ್ಕೆ ಹತ್ತಿಕ್ಲಿಕ್ಕೆ ಮನುಷ್ಯ ಪ್ರಯತ್ನ ಮಾಡ್ತಾನೋ, ಇನ್ನೂ ಅಷ್ಟಷ್ಟು ಆಸೆಗಳು ಮನಸ್ಸಿನಾಗ ಪ್ರಬಲವಾಗಿ ಬೆಳಿತಾವ್ರಿ. ಇಂದ್ರಿಯಗಳನ್ನ ಇಂದ್ರಿಯಗಳಿಗೆ ನಾವು ಆ ಆಸೆಗಳನ್ನ ಅನುಭವಿಸುವಂತ ಅವಕಾಶ ಕೊಡ್ಲಿಕ್ಕಿಲ್ಲ. ಅಂದ್ರೆ ಯಾವುದೋ ಒಂದು ಸವಿಯಾದದ್ದನ್ನ, ಏನೋ ಒಂದು ಉದಾಹರಣೆಗೆ ಉದಾಹರಣೆ ತಗೊಂಡು ಹೇಳೋದಾದ್ರೆ, ಏನೋ ರಸ್ತೆನಾಗ ಹೋಗ್ತಿರ್ತೀವಿ, ಯಾವುದೋ ಒಂದು ಸಿಹಿ ಪದಾರ್ಥ, ಏನೋ ಒಂದು ಬೇಕರಿ ಬರ್ತದ್ರಿ, ಯಾವುದೋ ಒಂದು ಸಿಹಿ ತಿಂಡಿ ಮಾಡಿರ್ತಾರ, ಭಾರಿ ಸ್ಪೆಷಲ್ಲು. ಉದಾಹರಣೆಗೆ ಜಿಲೇಬಿ ಅಂತನ ತಗೊಂಡ್ರಿ, ಬಾಯಿ ರುಚಿ ತಿನ್ಲೇಬೇಕಂತಂದ್ ಹೇಳಿ ಭಾರಿ ಹಠ ಮಾಡ್ತಿರ್ತದ ಮನಸ್ಸು, ಇದನ್ ತಿನ್ಲೇಬೇಕಂತ ನಾಲಿಗೆ ಚಪಲ ಬಿಡಂಗಿಲ್ಲ. ಆದ್ರೆ ಏನ್ ಮಾಡೋದು, ಡಯಾಬಿಟಿಸ್ ತಿನ್ಲಿಕ್ ಬರಂಗಿಲ್ಲ. ಹಂಗಾಗಿ ಆದ್ರ ಸಹಜಗಳ ಕೊಲ್ಲೆನುವ ನೋಡ್ರಿ, ಅದು ಸಹಜವಾದ ಆಸೆ. ಸಿಹಿ ತಿಂಡಿ ತಿನ್ಬೇಕು ಅನ್ನೋದು ಯಾವುದೇ ಮನುಷ್ಯನಿಗಾದ್ರೂ ಸಹಜವಾದ ಆಸೆ. ಅದನ್ನ ಹತ್ತಿಕ್ಕಿ ನಾನು ಬದುಕ್ತೀನಿ ಅಂತಂದ್ರ ಅದನ್ನ ತಿನ್ಲಾರ್ದಂಗ್ ನೀವು ಬದುಕ್ಬೋದ್ರಿ, ಇಲ್ಲಂತಲ್ಲ. ಅದನ್ನ ಕೊಡದೇ ಇರ್ಬೋದು, ನಾಲಿಗೆಗೆ ಜಿಲೇಬಿಯನ್ನು ಕೊಡದೇ ಇರ್ಬೋದು. ಆಯ್ತು ಸರಿ, ನೀವು ಕೊಡ್ಲಿಲ್ಲ ಅಂತಂದ್ರೆ ಏನ್ ಜಿಲೇಬಿ ಬಗ್ಗೆ ನೀವು ಮನಸ್ಸಿನಾಗಿರೋ ಆಸೆ ಹೊರಟೋಗ್ತದ? ಇಲ್ಲ, ಅದಿನ್ನೂ ಪ್ರಬಲವಾಗಿ ಬೆಳೀತದ, ಇನ್ನೂ ಹೆಚ್ಚಾಗ್ತಾ ಹೋಗ್ತದ. ಜಿಲೇಬಿ ತಿನ್ಬೇಕು, ನಾ ಅಲ್ಲಿ ರಸ್ತೆನಾಗ ನೋಡ್ದೆ ತಿನ್ಲಿಲ್ಲ, ತಿಂದಿದ್ರೆ ಬಹಳ ಚಲೋ ಆಗ್ತಿತ್ತು ಅಂತಂದ ಹೇಳಿ ಆಸೆ ಇನ್ನೂ ಪ್ರಬಲವಾಗಿ ಬೆಳೀತದ. ಆಸೆ ಅನ್ನುವಂಥ ಚಿಗುರು ಹೆಮ್ಮರವಾಗಿ ಮನಸ್ಸಿನಾಗ ಬೆಳೀತದೆ ಹೊರತಾಗಿ ಆಸೆಯನ್ನ ಹತ್ತಿ ಆಸೆಯನ್ನ ಹತ್ತಿಕ್ಕಿನಿ ಕೊಂದಿನಿ ಅಂತಂದ್ರ ಆ ಆಸೆಯನ್ನ ಅನುಭವಿಸ್ಲಿಕ್ಕೆ ಆ ಇಂದ್ರಿಯಕ್ಕೆ ನಾನು ಬಿಟ್ಟಿಲ್ಲ ಅಷ್ಟೇ, ಆಸೆ ಹೋಗ್ಯದಂತ ಅರ್ಥ ಅಲ್ರಿ. ಹಂಗಾಗಿ ಈ ರೀತಿ ಸುಮ್ಮನೆ ಮನಸ್ನ್ಯಾಗ ಆ ಆಸೆಯನ್ನ ಎಲ್ಲೋ ಒಂದ್ ಕಡೆ ಹತ್ತಿಕ್ಕಿನಿ ಅಂತ ಅನ್ಕೊಂಡು ಮನಸ್ನ್ಯಾಗ ಮತ್ತ ಆ ಆಸೆಯನ್ನು ಇನ್ನೂ ನೀರ್ ಹಾಕಿ ಗೊಬ್ಬರ ಹಾಕಿ ಇನ್ನೂ ಅದನ್ನ ಹೆಮ್ಮರವಾಗಿ ಪೋಷಿಸಿ ಬೆಳೆಸೋಕ್ಕಿಂತಾನು ಹಿತಮಿತವಾಗಿ ಇತಿಮಿತಿಯನ್ನ ಅರಿತು ಆ ಆಸೆಯನ್ನ ಪೂರೈಸ್ಕೊಳ್ಳೋದು ಒಳ್ಳೆಯದು ಅಂತಂತ ಹೇಳಿ ಡಿ ವಿ ಜಿ ಅವ್ರು ಹೇಳ್ತಾರೆ. ಅಂದ್ರೆ ಏನು, ಎರಡು ಜಿಲೇಬಿ ಐದು ಜಿಲೇಬಿ ತಿನ್ಬೇಕು ಅಂತ ಅನ್ಸಿದ್ರೆ ಎರಡ ತಿನ್ಬೇಕು, ಅಥವಾ ಒಂದೇ ತಿನ್ಬಹುದು, ಅಥವಾ ಡಯಾಬಿಟಿಸ್ ಇದ್ದವರು ಒಂದೇ ತಿಂದು ಸುಮ್ಮನಾಗ್ಬೋದು. ಆ ಥರ ಆ ಇತಿಮಿತಿಯನ್ನ ಅರಿತು, ನಮ್ಮ ಆರೋಗ್ಯದ ಇತಿಮಿತಿಯನ್ನ ಅರಿತು. ಡಯಾಬಿಟಿಸ್ ಅನ್ನೋದು ಕೇವಲ ಒಂದು ಉದಾಹರಣೆ, ನಾನು ಯಾರಿಗೂ ಇಲ್ಲಿ ಅದನ್ನ ಆ ಏನೋ ಚುಚ್ಚು ಮಾತಾಡ್ಬೇಕು ಅನ್ನುವಂಥ ಉದ್ದೇಶದಿಂದ ಹೇಳಿ ಹೇಳಲಿಕತ್ತಿಲ್ಲ. ನಮ್ಮ ಆರೋಗ್ಯದ ಇತಿಮಿತಿಯನ್ನ ಅರಿತು ಆ ನಮ್ಮ ದೈಹಿಕ ಶಕ್ತಿ, ನಮ್ಗೆ ಅರಗಿಸಿಕೊಳ್ಳುವಂತಹ ಶಕ್ತಿ ಎಷ್ಟದ ಅದನ್ನ ಅರಿತುಕೊಂಡು ಆ ಆಸೆಗಳನ್ನ ಈಡೇರಿಸ್ಕೊಳ್ಳೋದು ಒಳ್ಳೇದು ಹೊರತಾಗಿ ಅದನ್ನೆಲ್ಲ ಹತ್ತಿಕ್ಕೋದು ಒಳ್ಳೇದಲ್ಲ. ಅಥವಾ ಹತ್ತಿಕ್ಕೋದು ಸುಮ್ಮನೆ ಬರೀ ಹೆಸರಿಗೆ ಮಾತ್ರ ಹತ್ತಿಕ್ಕದಂಗೆ ಆಗ್ತದೆ ಹೊರತಾಗಿ ಮನಸ್ಸಿನಾಗ ಯಾವಾಗಿದ್ರು ಸದಾಕಾಲ ಅದೇ ಆಸೆಗಳಿರ್ತಾವ. ಹಂಗಾಗಿ ಯಾವುದಕ್ಕಾದ್ರೂ ಇತಿಮಿತಿ ಅನ್ನೋದಿರ್ಬೇಕು. ಇತಿಮಿತಿಯಾಗಿ ನಿಮ್ಮ ಇತಿಮಿತಿಯಲ್ಲಿ ನಮ್ಮ ಸರಹದ್ದಿನಲ್ಲಿ ಆಸೆಗಳನ್ನ ಪೂರೈಸ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಆದ್ರೆ ಆಸೆಗಳನ್ನ ಪೂರೈಸ್ಕೊಳ್ಳೋದು ಯಾವಾಗಿದ್ರೂ ಧರ್ಮ ಮಾರ್ಗದಲ್ಲೇ ಆಗಬೇಕು ಆ ಅಂತಂದು ಹೇಳಿ ಡಿ ವಿ ಜಿ ಅವರು ಒತ್ತಿ ಒತ್ತಿ ಈ ಸಂದೇಶವನ್ನು ಕೊಡ್ತಾರೆ. ನೋಡ್ರಿ, ಅಂದ್ರೆ ಮನಸ್ಸಿನ ಆಸೆಗಳು ತಪ್ಪಲ್ಲ, ಅದನ್ನ ಪೂರೈಸ್ಕೊಳ್ರಿ. ಆದ್ರೆ ಎಲ್ಲ ಆಸೆಗಳಿಗೂ ಅದರದೇ ಆದಂಥ ಒಂದು ಸರಹದ್ದು ಅಂತದ, ಇತಿಮಿತಿ ಅಂತದ, ಅದರದೇ ಆದಂಥ ಬೌಂಡ್ರಿ ಅಂತದ. ಆ ಬೌಂಡ್ರಿನಾಗೆ ಇರ್ರಿ, ಆ ಬೌಂಡ್ರಿ ದಾಟಿ ಹೋಗೋದು ಬೇಡ, ಆ ಸೀಮೆಯನ್ನ ದಾಟಿ ಗೆರೆ ದಾಟಿ ಹೋಗೋದು ಬೇಡ ಅಂತಂದೇಳಿ ಡಿ ವಿ ಜಿ ಅವರು ಭಾರಿ ಸ್ಪಷ್ಟವಾಗಿ ಮತ್ತು ಸುಂದರವಾಗಿ ಹೇಳ್ತಾರ್ರಿ. ಆ ಇನ್ನೂ ಈ ಕಗ್ಗವನ್ನ ಅರ್ಥೈಸಲಿಕ್ಕೆ ಬೇರೆ ಯಾವುದಾದ್ರೂ ದೃಷ್ಟಿಕೋನಗಳಿದ್ದಲ್ಲಿ ಈ ಕಗ್ಗದ ಬಗ್ಗೆ ಇನ್ನೂ ಬೇರೆ ರೀತಿ ಒಳಗೂ ಈ ಕಗ್ಗವನ್ನ ಅರ್ಥೈಸ್ಬೋದು ಅಂತ ನಿಮ್ಗೆ ಅನಿಸಿದಲ್ಲಿ ದಯವಿಟ್ಟು ಕಮೆಂಟ್ಸ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ನಾಳೆ ಸಿಗ್ತೇನೆ ರೀ. ಧನ್ಯವಾದಗಳು.